ರಾಜ್ಯ ಕಾಂಗ್ರೆಸ್‌ನಲ್ಲಿ ಡಿಸೆಂಬರ್ ಕ್ರಾಂತಿ ಆಗುತ್ತಾ? ಕಾಂಗ್ರೆಸ್‌ನಲ್ಲಿ ಮತ್ತೆ ಡಿಸೆಂಬರ್ ಟೈಮ್ ಬಾಂಬ್ ಸ್ಫೋಟಗೊಂಡಿದೆ. ಅದು ಕಾಂಗ್ರೆಸ್ ಶಾಸಕ ಬಸವರಾಜ ಶಿವಗಂಗಾ ಅವರ ಅಚ್ಚರಿ ಹೇಳಿಕೆಯಿಂದ. ಹಾಗಾದರೆ ರಾಜ್ಯ ಕಾಂಗ್ರೆಸ್‌ನಲ್ಲಿ ಡಿಸೆಂಬರ್ ಕ್ರಾಂತಿ ಆಗತ್ತಾ? ಕಾಂಗ್ರೆಸ್‌ನಲ್ಲಿ ಮತ್ತೆ ಡಿಸೆಂಬರ್ ಟೈಮ್ ಬಾಂಬ್ ಸ್ಫೋಟಗೊಂಡಿದೆ. ಶಾಸಕ ಬಸವರಾಜ ಶಿವಗಂಗಾ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಡಿಸೆಂಬರ್ ಒಳಗೆ ಸಿಎಂ ಕುರ್ಚಿ ಖಾಲಿ ಆಗದೇ ಇದ್ರೆ ಕೇಳಿ, ಸದ್ಯಕ್ಕೆ ನಾನು ಏನೂ ಮಾತಾಡಲ್ಲ, ಆಮೇಲೆ ಮಾತಾಡ್ತೇನೆ, ಡಿಸೆಂಬರ್ ವರೆಗೂ ಕಾದು ನೋಡಿ ಅಂತ ಕಾಂಗ್ರೆಸ್ ಶಾಸಕ ಶಿವಗಂಗಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್‌ನಲ್ಲಿ ಡಿಸೆಂಬರ್ಗೆ ಕ್ರಾಂತಿ ಆಗತ್ತಾ ಅನ್ನೋ ಪ್ರಶ್ನೆ ಈಗ ಉದ್ಭವಿಸಿದೆ.
ಇಲ್ಲಿ ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಆಗ್ಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ. ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದು ಕಾಣ್ರಿ, ಉತ್ತರ ಕೊಡ್ತೀನಿ.
ವನಗಿರಿ ರಮೇಶ್
ಅದೇ ಹೇಳಿದೆ, ಉತ್ತರ ಕೊಟ್ಟೆ. ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ನೂರು ಇಂಟು ನೂರು ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಆಗ್ಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ. ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದು ಕಾಣ್ರಿ, ಉತ್ತರ ಕೊಡ್ತೀನಿ.
ವನಗಿರಿ ರಮೇಶ್.
ಅದೇ ಹೇಳಿದೆ, ಉತ್ತರ ಕೊಟ್ಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.